A one T V news ವೀಕ್ಷಕರಿಗೆ ಸ್ವಾಗತ. ಸ್ವಚ್ಛ ಚಿಂತಾಮಣಿ ಮಾಡಲು ಪ್ರತಿಯೊಬ್ಬರೂ ಸಹಕರಿಸಿ: ಜಡ್ಜ್ ನಾಗವೇಣಿ. ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ. ಹೌದು ವೀಕ್ಷಕರೇ, ಮನಸ್ಸು ಸ್ವಚ್ಛವಾಗಿದ್ದರೆ ಸಮಾಜವನ್ನ ಸ್ವಚ್ಛಗೊಳಿಸಲು ಸಾಧ್ಯವಾಗುತ್ತೆ ಎಂದು ಎರಡನೇ ಅಪಾರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ನಾಗವೇಣಿ ಅವರು ತಿಳಿಸಿದರು. ಎಸ್ ಚಿಂತಾಮಣಿ ನಗರದ ನ್ಯಾಯಾಲಯದ ಆವರಣದಲ್ಲಿ ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ ಪೊರಕೆ ಹಿಡಿದು ಸ್ವಚ್ಛತೆ ಮಾಡಿದ ನಂತರ ಮಾತನಾಡಿದ ಅವರು, ಮನಸ್ಸಿನಲ್ಲಿರುವ ಕೊಳಕು ಭಾವನೆಗಳು ನಾಶವಾದಾಗ ಸಮಾಜ ಸ್ವಚ್ಛಗೊಳಿಸಬಹುದು. ಮನಸ್ಸಿನಲ್ಲಿ ತ್ಯಾಜ್ಯವನ್ನಿಟ್ಟುಕೊಂಡು ಸ್ವಚ್ಛತಾ ಆಂದೋಲನ ಮಾಡುವುದು ಅರ್ಥಪೂರ್ಣವಾಗುವುದಿಲ್ಲ. ಪ್ರತಿಯೊಬ್ಬರೂ ತಮ್ಮ ಮನಸ್ಸು, ಮನೆ, ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಂಡರೆ ದೇಶ ತಾನಾಗಿಯೇ ಸ್ವಚ್ಛಗೊಳ್ಳುತ್ತೆ. ತಮ್ಮ ಪರಿಸರದಲ್ಲಿ ಉತ್ಪಾದನೆಯಾದ ತ್ಯಾಜ್ಯವನ್ನ ಬಿಸಾಡುವ ಮೊದಲು ಒಮ್ಮೆ ಆತ್ಮಾವಲೋಕನ ಮಾಡಿಕೊಳ್ಳಬೇಕು ಎಂದು ಹೇಳಿದರು. ಚಿಂತಾಮಣಿ ತಾಲೂಕನ್ನ ಸ್ವಚ್ಛ ತಾಲೂಕು ಮಾಡಲು ಪೌರಕಾರ್ಮಿಕರೊಂದಿಗೆ ಪ್ರತಿಯೊಬ್ಬರು ಕೈಜೋಡಿಸಬೇಕು ಎಂದು ಹೇಳಿದರು. ಈ ವೇಳೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಪ್ರಕಾಶ್ ಪಿಎಂ, ವಕೀಲರ ಸಂಘದ ಅಧ್ಯಕ್ಷರಾದ ಬಿ ಶ್ರೀನಿವಾಸ್, ಉಪಾಧ್ಯಕ್ಷರಾದ ಜಿ ಶಿವಾನಂದ, ಜಂಟಿ ಕಾರ್ಯದರ್ಶಿ ಕೆಎನ್ ಮಂಜುನಾಥ್, ಖಜಾಂಚಿ ಎಂಎಸ್ ಚೌಡಪ್ಪ, ವಕೀಲರಾದ ಕೆಪಿ ಮುನಿರಾಜು, ರಾಜಾರಾಮ್, ಇಬ್ರಾಹಿಂ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿನ ವಕೀಲರ ಸಂಘ ಮತ್ತು ನಮ್ಮ ಪೌರಾಯುಕ್ತರು ಚಿಂತಾಮಣಿ ಅವರ ಸಂಯುಕ್ತ ಆಶ್ರಯದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮದ ಅಂಗವಾಗಿ ಈ ದಿನ ಸ್ವಚ್ಛತಾ ಕಾರ್ಯಕ್ರಮವನ್ನು ಇಟ್ಟುಕೊಂಡು ನಮ್ಮ ನ್ಯಾಯಾಲಯದ ಅಂಗ ಅಂಗಳದಲ್ಲಿ ಇಟ್ಟುಕೊಂಡಿದ್ದು, ಎಲ್ಲ ನಮ್ಮ ಚಿಂತಾಮಣಿ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಎಲ್ಲೂ ಪ್ಲಾಸ್ಟಿಕ್ಗಳನ್ನು ಬೀದಿನಲ್ಲಿ ಎಸಿಬೇಡಿ. ನಮ್ಮ ಪೌರಾಯುಕ್ತರು ಅಲ್ಲಲ್ಲೇ ತುಂಬ ಅದನ್ನು ಯಾವುದೇ ಒಂದು ಕಸನ ಒಂದು ಬಾಕ್ಸ್ಗೆ ಹಾಕೋಕ್ಕೆ ಎಲ್ಲನೂ ವ್ಯವಸ್ಥೆ ಮಾಡಿರ್ತಾರೆ. ಅದನ್ನು ನೀವು ಸ್ವಚ್ಛತವಾಗಿ ಇಟ್ಕೊಂಡ್ರೆ, ನಮ್ಮ ಮನೆ ಅಂಗಳ ಮನ ಮನಸ್ಸು ಶುದ್ಧವಾಗಿ ಇಟ್ಕೊಂಡ್ರೆ ಅದೇ ನಮ್ಮ ಸ್ವಚ್ಛ ಸ್ವಚ್ಛತಾ ದಿನಾಚರಣೆಗೆ ಕೊಡುವ ಒಂದು ಕೊಡುಗೆ ಆಗಿರುತ್ತದೆ. ಪ್ರತಿಯೊಂದು ಕಚೇರಿಗಳಲ್ಲಿಯೂ ಅಷ್ಟೇ, ಎಲ್ಲನೂ ಯಾವುದೇ ಆಗಲಿ ಕೇಸ್ಗಳು ಪೆಂಡಿಂಗ್ ಇದ್ದರೆ ಅವನ್ನೆಲ್ಲ ಮುಗಿಸ್ಕೋಣ ಅಂತ ಹೋದಾಗ ಅದು ಸ್ವಚ್ಛತೆಗೆ ಅನ್ವಯವಾಗುತ್ತದೆ. ಆದ್ದರಿಂದ ಎಲ್ಲರೂ ತಮ್ಮ ತಮ್ಮ ಅಂಗಳದ ಕಸನ ಪಕ್ಕದ ಅಂಗಳಕ್ಕೂ ಹಾಕೋ ಬದಲಾಗಿ ಎಲ್ಲರೂ ಸ್ವಚ್ಛತಾ ಕಾರ್ಯ ರಾಷ್ಟ್ರೀಯ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ನಮ್ಮ ಚಿಂತಾಮಣಿ ತಾಲೂಕನ್ನು ಒಂದು ಸ್ವಚ್ಛತಾ ತಾಲೂಕಾಗಿ ಮಾರ್ಪಡಿಸೋಕೆ ಎಲ್ಲರೂ ತಮ್ಮ ಸಹಕಾರ ಅಗತ್ಯ ಎಂದು ಕೇಳಿಕೊಳ್ತಾ, ಈ ದಿನ ನಮ್ಮ ಪ್ರಕಾಶ್ ಸರು ಇನ್ನೊಂದೆರಡು.
ಚಿಂತಾಮಣಿ ತಾಲೂಕು ಚಿಂತಾಮಣಿ ನ್ಯಾಯಾಲಯದ ಆವರಣದಲ್ಲಿ ರಾಷ್ಟ್ರೀಯ ಸ್ವಚ್ಛತಾ ದಿನಾಚರಣೆ ಅಂಗವಾಗಿ ಈ ದಿನ ಎಲ್ಲ ನಮ್ಮ ನ್ಯಾಯಾಧೀಶರು, ನ್ಯಾಯಾಲಯದ ನ್ಯಾಯಾಧೀಶರು ಇದ್ದಾರೆ. ಇದರಿಂದ ಚಿಂತಾಮಣಿ ತಾಲೂಕಿನಲ್ಲಿ ಪ್ರತಿಯೊಬ್ಬ ಮನೆಯಲ್ಲೂ ಅವ್ರವ್ರ ಮನೆಗಳಲ್ಲಿ ಅವರವರ ಸ್ವಚ್ಛತೆಯನ್ನು ಮತ್ತು ಎಲ್ಲಿ ನಾವು ಹೋಗಿ ಕೆಲಸ ಮಾಡ್ತೀವೋ ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡಿದ್ರೆ ಎಲ್ಲ ನಮ್ಮ ನಮ್ಮ ಸುತ್ತಮುತ್ತ ಎಲ್ಲ ಕಾಪಾಡ್ಕೊಂಡು ಬಂದರೆ ಎಲ್ಲ ಸೊಳ್ಳೆಗಳು ಅದು ಇದು ಹಾಳು ಮುಳು ಎಲ್ಲ ನಿರ್ನಾಮ ಆಗುತ್ತೆ. ಅದರಿಂದ ಎಲ್ಲರೂ ಅವರವರ ಮನೆಗಳಲ್ಲಿ ಅವರವರ ಕೆಲಸ ಮಾಡುವ ಎಲ್ಲ ನಿಟ್ಟಿನಲ್ಲೇ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ನಮ್ಮ ಏನಿದೆ ಅದನ್ನೆಲ್ಲ ಕಸವನ್ನು ವಿಲೇವಾರಿ ಮಾಡಿಸಿದರೆ ಎಲ್ಲ ಜವಾಬ್ದಾರಿಯಿಂದ ಮುಕ್ತಾಯ ಆಗುತ್ತದೆ. ಆದ್ದರಿಂದ ಈ ಎರಡು ಮಾತನ್ನು ಆಡಿದ.